Hello, welcome back to my friends. ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ಅದು ನ್ಯೂ ಹಾಲೆಂಡ್ ಗಾಡಿಗೆ ಗೇರ್ ಬಾಕ್ಸ್ ಮುರಿದಿತ್ತು, ಅದನ್ನು ಇನ್ನೂ ರಿಪೇರಿ ಮಾಡಿಲ್ಲ. ಈ ವಿಡಿಯೋದಲ್ಲಿ ಮಹೇಂದ್ರ ಗಾಡಿ ಡಬ್ಬಿ, ಎರಡು ಗಾಲಿ ಡಬ್ಬಿ ತೊಗೊಂಡು ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಒಂದು ತೊಗೊಂಬಂದು ಅದನ್ನು ಏನಾರ ಮಾಡೋಣ. ಈಗ ಅದು ಡಿ ಬಾಸ್ ಗಾಡಿ ಗೇರ್ ಬಾಕ್ಸು ಎಲ್ಲ ಮುರಿದಿದೆ, ಅದನ್ನು ರಿಪೇರಿ ಮಾಡಬೇಕು. ಡಿ ಗಾಡಿಗೆ ಗೇರ್ ಬಾಕ್ಸನ್ನು ನೋಡಿಲ್ಲಿ, ಅದನ್ನಿನ್ನೂ ರಿಪೇರಿ ಮಾಡಿಲ್ಲ ನಾನು, ರಿಪೇರಿ ಮಾಡಬೇಕು. ಈಗ ಇದನ್ನ ಗಾಡಿಯನ್ನು ತೊಗೊಂಡು ಹೋಗೋಣ. ಈ ಗಾಡಿ ಮತ್ತು ಇದರ ಡಬ್ಬಿಯನ್ನು ತೊಗೊಳ್ಳೋಣ. ಡಬ್ಬಿ ತಳಕಕೊಂಡು ಹೋಗಿದ್ದೀನಿ. ಈಗ ಹಾಕಿದ್ವಿ ಆಯ್ತು ಫ್ರೆಂಡ್ಸ್. ಈಗ ಒಯ್ಯೋಣ ಇದನ್ನ ಗಾಡಿ ಸ್ಟ್ಯಾಂಡ್ ತೆಗೆಯೋಣ. ಬಡ್ಡೆಗಿಂದು ಸ್ಟ್ಯಾಂಡ್ ತೆಗೆದು ಇದರದ್ದು ಆಯಿಲ್ ಪೈಪು. ಈಗ ಇದರದ್ದು ರಿಮೋಟ್ ಒಂದು ಇಟ್ಟಿದ್ದೀನಿ ನೋಡಿ ಇಲ್ಲಿ, ಸ್ಟೇರಿಂಗ್ ಒಳಗೆ ರಿಮೋಟು, ಸ್ಟೇರಿಂಗ್ ರಿಮೋಟ್ ಒಂದು ಇಟ್ಟಿದ್ದೀನಿ. ರಿಮೋಟು ಒಂದು ಒಮ್ಮೆ ವರ್ಕ್ ಆಗುತ್ತೆ, ಒಮ್ಮೆ ವರ್ಕ್ ಆಗೋದಿಲ್ಲ. ಅದು ರಿಪೇರಿ ಮಾಡಬೇಕು. ಈಗ ಅದನ್ನು ಒಯ್ಯೋಣ. ಹೈಡ್ರೋಲಿಕ್ ಪಟ್ಟಿ, ಹೈಡ್ರೋಲಿಕ್ ಬಾರ್ ವರ್ಕ್ ಮಾಡುತ್ತೆ ನೋಡಿ ಇಲ್ಲಿ. ಸ್ಟೇರಿಂಗು ಈಗ ಆಯಿತು. ಏನು ಇದನ್ನು ನೋಡಿ, ಈಗ ಒಯ್ತೀನಿ.
DJ Nagesh Hulyal.
ನಿನ್ನೆ ಇದೇ ತೆಗ್ಗು ನೋಡಿ ಫ್ರೆಂಡ್ಸ್, ಇದು ನಿನ್ನೆ ನಮ್ಗೆ ಡಿ ಬಾಸ್ ಗಾಡಿ ಗೇರ್ ಬಾಕ್ಸ್ ಮುರಿದಿರೋದು ಇದೇ ತೆಗ್ಗು. ಓ, ಗಾಲಿ ಹೈಟ್ ಆಗಿದೆ ಫ್ರೆಂಡ್ಸ್, ನೋಡಿ ಇಲ್ಲಿ ಹೈಟ್ ಆಗಿಬಿಟ್ಟಿದೆ. ನಿಮ್ಮ ಗಾಲಿನೂ ಹೈಟ್ ಆಯ್ತು ನೋಡಿ ಫ್ರೆಂಡ್ಸ್. ಈಗ ಒಯ್ಯೋಣ ಫ್ರೆಂಡ್ಸ್, ಹೊರಗಡೆ ಒಯ್ಯೋಣ ನೋಡಿ ಫ್ರೆಂಡ್ಸ್. ಈಗ ಒಯ್ತೀನಿ.
ಇಲ್ಲೇ ಮಣ್ಣು ತುಂಬೋಣ ಫ್ರೆಂಡ್ಸ್. ಈಗ ಇಲ್ಲೇ ಮಣ್ಣು ತುಂಬೋಣ. ಇದಕ್ಕೆ ಮಣ್ಣು ತುಂಬಿ ಮಣ್ಣನ್ನು ಒಯ್ಯೋಣ. ಈಗ ಇಲ್ಲೇ ಇದೆ ನೋಡಿ ಫ್ರೆಂಡ್ಸ್, ಇದನ್ನು ಮಣ್ಣು ತುಂಬೋಣ. ಈಗ ಇದಕ್ಕೆ ಇದನ್ನು ಮಣ್ಣು ತುಂಬ್ತೀನಿ. ಈಗ ಮಣ್ಣು ತುಂಬಿ ಒಯ್ಯೋಣ ಫ್ರೆಂಡ್ಸ್.
DJ Nagesh Hulyal.
ಈಗ ಮಣ್ಣು ತುಂಬ್ತಿ ಫ್ರೆಂಡ್ಸ್ ನೋಡಿ. ಈಗ ತುಂಬ್ತಲ್ಲ. ಈಗ ಸ್ಟೇರಿಂಗು ಒಂದು ಸ್ವಲ್ಪ ಈ ಕಡೆ ಇಡೋಣ. ಇಟ್ಟಾದ ನಂತರ ಚಾಲು ಮಾಡೋಣ ಗಾಡಿ. ನೋಡಿ, ಮುಂದಿನ ಮತ್ತೆ ಎತ್ತುತ್ತಾ ಇದೆ ಫ್ರೆಂಡ್ಸ್. ಮುಂದೆ ವೇಟ್ ಹಾಕಬೇಕು ಇಲ್ಲಿ ಅಂದರೆ ಕಲ್ಲು ಹತ್ತಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇದಕ್ಕೆ ಗಾಲಿಗೆ ಕಲ್ಲು ಹತ್ತಿದೆ. ಈಗ ಹೊಡೆಯೋಣ. ಸ್ಟೇರಿಂಗ್ ಈ ಕಡೆ ತಗೊಳ್ಳೋಣ. ಹೊಂಟಿದೆ ಫ್ರೆಂಡ್ಸ್. ಈ ಕಡೆ ತಿರುಗಿಸಿಡೋಣ ಸ್ವಲ್ಪ. ಈಗ ಸ್ಲೋ ಆಗಿ ಎಬ್ಸೋಣ. ವೇಟ್ ಹಾಕ್ಬೇಕು ಫ್ರೆಂಡ್ಸ್ ಇದಕ್ಕೆ. ಮುಂದ್ಗಡೆ ವೇಟ್ ತರೋಣ. ಇದಕ್ಕೆ ವೇಟ್ ಹಾಕೋಣ.
DJ Nagesh Hulyal.
ಇಲ್ಲಿದೆ ನೋಡಿ ಫ್ರೆಂಡ್ಸ್, ಈ ಬೇರಿಂಗ್ ಹಾಕೋಣ ಇದಕ್ಕೆ. ನೋಡಿದೆ, ಬೇರಿಂಗನ್ನ ಹಾಕೋಣ ಮುಂದ್ಗಡೆ. ಅಂದರೆ ಮುಂದಿನ ಮತಿ ಎಬ್ಸಲ್ಲ, ಬರೋಬ್ಬರಾಗುತ್ತೆ. ಈಗ ನೋಡೋಣ ಫ್ರೆಂಡ್ಸ್, ಈಗ ಐತೆ ಅಲ್ವಾ ಅಂತ. ಈಗ ನೋಡಿ ಫ್ರೆಂಡ್ಸ್, ಈಗೂ ಮುಂದಿನ ಮತಿ ಎತ್ತುತ್ತಾ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಡೆ.
ನೋಡಿ ಫ್ರೆಂಡ್ಸ್, ಅದರ ಜಾಗಕ್ಕೆ ಬಂತು, ಸುರು ಜಾಗ ಬಂತು.
DJ Nagesh Hulyal.
ಇಷ್ಟೇ. ಹಾಂ ನೋಡಿ ಫ್ರೆಂಡ್ಸ್, ಈಗ ಸುರುನಲ್ಲಿ ಈಗ ಸುರು ನೋಡಿಲ್ಲಿ. ಈಗ ಬರೋಬ್ಬರ ನಿಂತು ಇದ್ರ ಪಡ್ಕ ಒಂದು ನೋಡಿ ಫ್ರೆಂಡ್ಸ್, ಈಗ ಸುರಬೇಕು ಇದನ್ನು.
ಅದನ್ನ ಏನ್ ಪಂಪರ್.
ಓ ಡಬ್ಬಿನ ಹಿಂದೆ ಸಿಕ್ಕೋತು ಫ್ರೆಂಡ್ಸ್, ಡಬ್ಬಿ ಹಿಂದ್ಗಡೆ ಸಿಕ್ಕೋಯ್ತು. ಇಂಜನ್ನು ತಿರುಗ್ತಿಲ್ಲ, ವೇಟ್ ಆಗಿದೆ ಭಾಳ. ವೇಟ್ ತೆಗೋಣ, ಅದನ್ನು ತೆಗೆದ್ರೆ ಬರೋಬ್ಬರ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇಂಜನ್ನು ತಿರುಗ್ತಲ್ಲ, ಇದಕ್ಕೂ ಏನೋ ಆಗಿದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಇದು ತಿರುಗ್ತಲ್ಲ, ಇದರದ್ದು ಡಂಪು ಇಲ್ಲಿ ವೈರ್ ಕಟ್ ಆಗಿದೆ ಫ್ರೆಂಡ್ಸ್, ಅದಕ್ಕೆ ಡಂಪ್ ಎಬ್ಸೋಕ್ಕಾಗ್ತಾಯಿಲ್ಲ.
DJ Nagesh Hulyal.
ಅದಕ್ಕಾಗಿ ಈಗ ನಾವು ಬೇರೆ ಡಂಪ್ ಎಬ್ಸೋಣ. ಈ ರೀತಿ ಎಣ್ಣೆ ಹಿಡಿದು ಈ ರೀತಿ ತೊಗೊಂಡು ಈ ರೀತಿ ಡಂಪ್ ಎಬ್ಸೋಣ. ನೋಡಿ ಈ ರೀತಿ ಡಂಪ್ ಎಬ್ಸಿ ಈ ರೀತಿ ಏನು ಮಾಡಿ ಎಟ್ಟು ಈ ರೀತಿ ಹಾಕಿ ಆಮೇಲೆ ಎಣ್ಣೆ ಹಾಕಿ ತೊಗೊಂಡು ಹೋಗೋಣ. ಬರ್ತಾ ನೋಡಿ ಫ್ರೆಂಡ್ಸ್, ಇದ್ರ ಮೋಟ್ರು ಸುಟ್ಟಿದ ಹಂಗಿದೆ ಫ್ರೆಂಡ್ಸ್, ಏನಾಗಿದೆ ಗೊತ್ತಾ ಇಲ್ಲ, ರನ್ ಆಗ್ತಾ ಇಲ್ಲ ಗಾಡಿ. ಓಕೆ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ಏನಾಗುತ್ತೆ ಅಂತ ನೋಡೋಣ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.